Israel ದಾಳಿಗೆ ನಲುಗಿ ಹೋಗಿರೋ ಆ ರಾಷ್ಟ್ರದಲ್ಲಿ ಹೊತ್ತಿನ ಊಟಕ್ಕೂ ಕೂಡ ಹಾಹಾಕಾರ ಸೃಷ್ಟಿಯಾಗ್ಬಿಟ್ಟಿದೆ. ಜಸ್ಟ್ ಒಂದು ಕೆಜಿ ಸಕ್ಕರೆಗೆ ಐದು ಸಾವಿರ ರೂಪಾಯಿ ಇದ್ರೆ ಒಂದು ಬಿಸ್ಕೆಟ್ ಪ್ಯಾಕೆಟ್ ದರ ಎರಡು ಸಾವಿರಕ್ಕಿಂತಲೂ ಹೆಚ್ಚಾಗಿದೆ. ಗಾಜಾಪಟ್ಟಿ ಜನರ ಗೋಳಿನ ಕತೆ ಹೇಳತಿರದಂತಾಗಿದೆ.
ಗಾಜಾ ಪಟ್ಟಿಯಲ್ಲಿ ಜನರ ನೋವಿನ ಕತೆ, ಬಡವರ ಕೈಗೆ ಸಿಗದ ದುಬಾರಿ ಮಾರುಕಟ್ಟೆ. Israel Hamas ನಡುವೆ ಯುದ್ಧ ಶುರುವಾಗಿ ವರ್ಷಗಳೇ ಕಳೆದಿವೆ. ಯುದ್ಧದ ಸಂಕಷ್ಟಕ್ಕೆ ಸಿಲುಕಿದ್ದ ಗಾಜಾ ಪಟ್ಟಿಯಲ್ಲಿ ಪರಿಸ್ಥಿತಿ ದುಸ್ತರವಾಗಿದೆ. ಯಾಕಂದ್ರೆ ದಿನನಿತ್ಯದ ಆಹಾರಗಳ ಬೆಲೆ ಏಕಾಏಕಿ ಏರಿಕೆ ಕಂಡಿದೆ. ಕಳೆದ ಎರಡು ದಿನಗಳ ಹಿಂದೆ ಭಾರತದಲ್ಲಿ ಸಿಗುವ ಐದು ರೂಪಾಯಿ ಬಿಸ್ಕೆಟ್ ಪ್ಯಾಕೆಟ್ಗೆ ಗಾಜಾ ಪಟ್ಟಿಯಲ್ಲಿ ಬರೋಬ್ಬರಿ ಎರಡು ಸಾವಿರದ ನಾನೂರು ರೂಪಾಯಿ ಇದೆ. ಹೌದು, ಜಸ್ಟ್ ಒಂದು ಬಿಸ್ಕೆಟ್ನ ಮಾತು ಇದಲ್ಲ. ಸತತ ಯುದ್ಧದ ಪರಿಣಾಮ ಗಾಜಾ ಪಟ್ಟಿಯ ಮೇಲೆ ಬಿದ್ದಿದೆ. ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳ ಬೆಲೆ ಗಗನಕ್ಕೆ ಮುಟ್ಟಿದೆ. ಗಾಜಾದಲ್ಲಿ ಒಂದು ಕೆಜಿ ಉಪ್ಪಿಗೆ ಬರೋಬ್ಬರಿ ನಾನೂರ ತೊಂಬತ್ತೊಂದು ರೂಪಾಯಿ, ಒಂದು ಕೆಜಿ ಬೆಂಡೆಕಾಯಿ ಸಾವಿರದ ನೂರ ಆರು ರೂಪಾಯಿ, ಒಂದು ಕೆಜಿ ಟೊಮ್ಯಾಟೊ ಸಾವಿರದ ನೂರ ಆರು ರೂಪಾಯಿ, ಒಂದು ಕೆಜಿ ಬಾತುಕೋಳಿ ಮಾಂಸ ಏಳ್ನೂರ ಮೂವತ್ತೇಳು ರೂಪಾಯಿ ಹಾಗೂ ಒಂದು ಕೆಜಿ ಹಾಲಿನ ಪುಡಿ ರೇಟ್ ಎಂಟುನೂರ ಅರವತ್ತು ರೂಪಾಯಿ ಆಗಿದೆ. ದುಬಾರಿ ದುನಿಯಾ ಹಿಂದೆ Hamas. ಈ ರೀತಿ ಏಕಾಏಕಿ ಬೆಲೆ ಏರಿಕೆಗೆ Hamas ಉಗ್ರರೇ ಕಾರಣ ಅಂತ Israel ಆರೋಪಿಸಿದೆ. ಇದಕ್ಕೆ ಸೂಕ್ತ ಕಾರಣವನ್ನು ನೀಡಿರುವ Israel, ಯುದ್ಧ ಆರಂಭದಲ್ಲಿ ಗಾಜಾಗೆ ಕಳುಹಿಸಿದ ಎಲ್ಲ ಆಹಾರ ಪದಾರ್ಥಗಳ ಶೇಕಡ ಎಂಬತ್ತರಷ್ಟನ್ನು Hamas ಲೂಟಿ ಮಾಡಿದೆ. ಇದನ್ನೇ ಈಗ Hamas ಕಾಳಸಂತೆಯಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದೆ ಎಂದು ಆರೋಪಿಸಿದೆ. ಒಟ್ನಲ್ಲಿ ತಪ್ಪು Israel ಮಾಡಿದ್ದೋ ಅಥವಾ Hamas ಮಾಡಿದ್ದೇ ಆಗಿರಲಿ, ನಿತ್ಯ ನರಕ ಅನುಭವಿಸುತ್ತಿರೋದು ಮಾತ್ರ ಗಾಜಾ ಪಟ್ಟಿಯ ಸಾಮಾನ್ಯ ಜನ ಅನ್ನೋದೇ ವಾಸ್ತವ. Bureau report, Republic Kannada.
Israel ದಾಳಿಗೆ ನಲುಗಿ ಹೋಗಿರೋ ಆ ರಾಷ್ಟ್ರದಲ್ಲಿ ಹೊತ್ತಿನ ಊಟಕ್ಕೂ ಕೂಡ ಹಾಹಾಕಾರ ಸೃಷ್ಟಿಯಾಗ್ಬಿಟ್ಟಿದೆ. ಜಸ್ಟ್ ಒಂದು ಕೆಜಿ ಸಕ್ಕರೆಗೆ ಐದು ಸಾವಿರ ರೂಪಾಯಿ ಇದ್ರೆ ಒಂದು ಬಿಸ್ಕೆಟ್ ಪ್ಯಾಕೆಟ್ ದರ ಎರಡು ಸಾವಿರಕ್ಕಿಂತಲೂ ಹೆಚ್ಚಾಗಿದೆ. ಗಾಜಾಪಟ್ಟಿ ಜನರ ಗೋಳಿನ ಕತೆ ಹೇಳತಿರದಂತಾಗಿದೆ.
ಗಾಜಾ ಪಟ್ಟಿಯಲ್ಲಿ ಜನರ ನೋವಿನ ಕತೆ, ಬಡವರ ಕೈಗೆ ಸಿಗದ ದುಬಾರಿ ಮಾರುಕಟ್ಟೆ. Israel Hamas ನಡುವೆ ಯುದ್ಧ ಶುರುವಾಗಿ ವರ್ಷಗಳೇ ಕಳೆದಿವೆ. ಯುದ್ಧದ ಸಂಕಷ್ಟಕ್ಕೆ ಸಿಲುಕಿದ್ದ ಗಾಜಾ ಪಟ್ಟಿಯಲ್ಲಿ ಪರಿಸ್ಥಿತಿ ದುಸ್ತರವಾಗಿದೆ. ಯಾಕಂದ್ರೆ ದಿನನಿತ್ಯದ ಆಹಾರಗಳ ಬೆಲೆ ಏಕಾಏಕಿ ಏರಿಕೆ ಕಂಡಿದೆ. ಕಳೆದ ಎರಡು ದಿನಗಳ ಹಿಂದೆ ಭಾರತದಲ್ಲಿ ಸಿಗುವ ಐದು ರೂಪಾಯಿ ಬಿಸ್ಕೆಟ್ ಪ್ಯಾಕೆಟ್ಗೆ ಗಾಜಾ ಪಟ್ಟಿಯಲ್ಲಿ ಬರೋಬ್ಬರಿ ಎರಡು ಸಾವಿರದ ನಾನೂರು ರೂಪಾಯಿ ಇದೆ. ಹೌದು, ಜಸ್ಟ್ ಒಂದು ಬಿಸ್ಕೆಟ್ನ ಮಾತು ಇದಲ್ಲ. ಸತತ ಯುದ್ಧದ ಪರಿಣಾಮ ಗಾಜಾ ಪಟ್ಟಿಯ ಮೇಲೆ ಬಿದ್ದಿದೆ. ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳ ಬೆಲೆ ಗಗನಕ್ಕೆ ಮುಟ್ಟಿದೆ. ಗಾಜಾದಲ್ಲಿ ಒಂದು ಕೆಜಿ ಉಪ್ಪಿಗೆ ಬರೋಬ್ಬರಿ ನಾನೂರ ತೊಂಬತ್ತೊಂದು ರೂಪಾಯಿ, ಒಂದು ಕೆಜಿ ಬೆಂಡೆಕಾಯಿ ಸಾವಿರದ ನೂರ ಆರು ರೂಪಾಯಿ, ಒಂದು ಕೆಜಿ ಟೊಮ್ಯಾಟೊ ಸಾವಿರದ ನೂರ ಆರು ರೂಪಾಯಿ, ಒಂದು ಕೆಜಿ ಬಾತುಕೋಳಿ ಮಾಂಸ ಏಳ್ನೂರ ಮೂವತ್ತೇಳು ರೂಪಾಯಿ ಹಾಗೂ ಒಂದು ಕೆಜಿ ಹಾಲಿನ ಪುಡಿ ರೇಟ್ ಎಂಟುನೂರ ಅರವತ್ತು ರೂಪಾಯಿ ಆಗಿದೆ.
ದುಬಾರಿ ದುನಿಯಾ ಹಿಂದೆ hamas. ಈ ರೀತಿ ಏಕಾಏಕಿ ಬೆಲೆ ಏರಿಕೆಗೆ hamas ಉಗ್ರರೇ ಕಾರಣ ಅಂತ israel ಆರೋಪಿಸಿದೆ. ಇದಕ್ಕೆ ಸೂಕ್ತ ಕಾರಣವನ್ನು ನೀಡಿರುವ israel, ಯುದ್ಧ ಆರಂಭದಲ್ಲಿ ಗಾಜಾಗೆ ಕಳುಹಿಸಿದ ಎಲ್ಲ ಆಹಾರ ಪದಾರ್ಥಗಳ ಶೇಕಡ ಎಂಬತ್ತರಷ್ಟನ್ನು hamas ಲೂಟಿ ಮಾಡಿದೆ. ಇದನ್ನೇ ಈಗ hamas ಕಾಳಸಂತೆಯಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದೆ ಎಂದು ಆರೋಪಿಸಿದೆ. ಒಟ್ನಲ್ಲಿ ತಪ್ಪು israel ಮಾಡಿದ್ದೋ ಅಥವಾ hamas ಮಾಡಿದ್ದೇ ಆಗಿರಲಿ, ನಿತ್ಯ ನರಕ ಅನುಭವಿಸುತ್ತಿರೋದು ಮಾತ್ರ ಗಾಜಾ ಪಟ್ಟಿಯ ಸಾಮಾನ್ಯ ಜನ ಅನ್ನೋದೇ ವಾಸ್ತವ. Bureau report, Republic Kannada.
Israel ದಾಳಿಗೆ ನಲುಗಿ ಹೋಗಿರೋ ಆ ರಾಷ್ಟ್ರದಲ್ಲಿ ಹೊತ್ತಿನ ಊಟಕ್ಕೂ ಕೂಡ ಹಾಹಾಕಾರ ಸೃಷ್ಟಿಯಾಗ್ಬಿಟ್ಟಿದೆ. ಜಸ್ಟ್ ಒಂದು ಕೆಜಿ ಸಕ್ಕರೆಗೆ ಐದು ಸಾವಿರ ರೂಪಾಯಿ ಇದ್ರೆ ಒಂದು ಬಿಸ್ಕೆಟ್ ಪ್ಯಾಕೆಟ್ ದರ ಎರಡು ಸಾವಿರಕ್ಕಿಂತಲೂ ಹೆಚ್ಚಾಗಿದೆ. ಗಾಜಾಪಟ್ಟಿ ಜನರ ಗೋಳಿನ ಕತೆ ಹೇಳತಿರದಂತಾಗಿದೆ.
ಗಾಜಾ ಪಟ್ಟಿಯಲ್ಲಿ ಜನರ ನೋವಿನ ಕತೆ, ಬಡವರ ಕೈಗೆ ಸಿಗದ ದುಬಾರಿ ಮಾರುಕಟ್ಟೆ. Israel hamas ನಡುವೆ ಯುದ್ಧ ಶುರುವಾಗಿ ವರ್ಷಗಳೇ ಕಳೆದಿವೆ. ಯುದ್ಧದ ಸಂಕಷ್ಟಕ್ಕೆ ಸಿಲುಕಿದ್ದ ಗಾಜಾ ಪಟ್ಟಿಯಲ್ಲಿ ಪರಿಸ್ಥಿತಿ ದುಸ್ತರವಾಗಿದೆ. ಯಾಕಂದ್ರೆ ದಿನನಿತ್ಯದ ಆಹಾರಗಳ ಬೆಲೆ ಏಕಾಏಕಿ ಏರಿಕೆ ಕಂಡಿದೆ. ಕಳೆದ ಎರಡು ದಿನಗಳ ಹಿಂದೆ ಭಾರತದಲ್ಲಿ ಸಿಗುವ ಐದು ರೂಪಾಯಿ ಬಿಸ್ಕೆಟ್ ಪ್ಯಾಕೆಟ್ಗೆ ಗಾಜಾ ಪಟ್ಟಿಯಲ್ಲಿ ಬರೋಬ್ಬರಿ ಎರಡು ಸಾವಿರದ ನಾನೂರು ರೂಪಾಯಿ ಇದೆ. ಹೌದು, ಜಸ್ಟ್ ಒಂದು ಬಿಸ್ಕೆಟ್ನ ಮಾತು ಇದಲ್ಲ. ಸತತ ಯುದ್ಧದ ಪರಿಣಾಮ ಗಾಜಾ ಪಟ್ಟಿಯ ಮೇಲೆ ಬಿದ್ದಿದೆ. ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳ ಬೆಲೆ ಗಗನಕ್ಕೆ ಮುಟ್ಟಿದೆ. ಗಾಜಾದಲ್ಲಿ ಒಂದು ಕೆಜಿ ಉಪ್ಪಿಗೆ ಬರೋಬ್ಬರಿ ನಾನೂರ ತೊಂಬತ್ತೊಂದು ರೂಪಾಯಿ, ಒಂದು ಕೆಜಿ ಬೆಂಡೆಕಾಯಿ ಸಾವಿರದ ನೂರ ಆರು ರೂಪಾಯಿ, ಒಂದು ಕೆಜಿ ಟೊಮ್ಯಾಟೊ ಸಾವಿರದ ನೂರ ಆರು ರೂಪಾಯಿ, ಒಂದು ಕೆಜಿ ಬಾತುಕೋಳಿ ಮಾಂಸ ಏಳ್ನೂರ ಮೂವತ್ತೇಳು ರೂಪಾಯಿ ಹಾಗೂ ಒಂದು ಕೆಜಿ ಹಾಲಿನ ಪುಡಿ ರೇಟ್ ಎಂಟುನೂರ ಅರವತ್ತು ರೂಪಾಯಿ ಆಗಿದೆ. ದುಬಾರಿ ದುನಿಯಾ ಹಿಂದೆ hamas. ಈ ರೀತಿ ಏಕಾಏಕಿ ಬೆಲೆ ಏರಿಕೆಗೆ hamas ಉಗ್ರರೇ ಕಾರಣ ಅಂತ israel ಆರೋಪಿಸಿದೆ. ಇದಕ್ಕೆ ಸೂಕ್ತ ಕಾರಣವನ್ನು ನೀಡಿರುವ israel, ಯುದ್ಧ ಆರಂಭದಲ್ಲಿ ಗಾಜಾಗೆ ಕಳುಹಿಸಿದ ಎಲ್ಲ ಆಹಾರ ಪದಾರ್ಥಗಳ ಶೇಕಡ ಎಂಬತ್ತರಷ್ಟನ್ನು hamas ಲೂಟಿ ಮಾಡಿದೆ. ಇದನ್ನೇ ಈಗ hamas ಕಾಳಸಂತೆಯಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದೆ ಎಂದು ಆರೋಪಿಸಿದೆ. ಒಟ್ನಲ್ಲಿ ತಪ್ಪು israel ಮಾಡಿದ್ದೋ ಅಥವಾ hamas ಮಾಡಿದ್ದೇ ಆಗಿರಲಿ, ನಿತ್ಯ ನರಕ ಅನುಭವಿಸುತ್ತಿರೋದು ಮಾತ್ರ ಗಾಜಾ ಪಟ್ಟಿಯ ಸಾಮಾನ್ಯ ಜನ ಅನ್ನೋದೇ ವಾಸ್ತವ. Bureau report, Republic Kannada.
Israel ದಾಳಿಗೆ ನಲುಗಿ ಹೋಗಿರೋ ಆ ರಾಷ್ಟ್ರದಲ್ಲಿ ಹೊತ್ತಿನ ಊಟಕ್ಕೂ ಕೂಡ ಹಾಹಾಕಾರ ಸೃಷ್ಟಿಯಾಗ್ಬಿಟ್ಟಿದೆ. ಜಸ್ಟ್ ಒಂದು ಕೆಜಿ ಸಕ್ಕರೆಗೆ ಐದು ಸಾವಿರ ರೂಪಾಯಿ ಇದ್ರೆ ಒಂದು ಬಿಸ್ಕೆಟ್ ಪ್ಯಾಕೆಟ್ ದರ ಎರಡು ಸಾವಿರಕ್ಕಿಂತಲೂ ಹೆಚ್ಚಾಗಿದೆ. ಗಾಜಾಪಟ್ಟಿ ಜನರ ಗೋಳಿನ ಕತೆ ಹೇಳತಿರದಂತಾಗಿದೆ.
ಗಾಜಾ ಪಟ್ಟಿಯಲ್ಲಿ ಜನರ ನೋವಿನ ಕತೆ. ಬಡವರ ಕೈಗೆ ಸಿಗದ ದುಬಾರಿ ಮಾರುಕಟ್ಟೆ. Israel Hamas ನಡುವೆ ಯುದ್ಧ ಶುರುವಾಗಿ ವರ್ಷಗಳೇ ಕಳೆದಿವೆ. ಯುದ್ಧದ ಸಂಕಷ್ಟಕ್ಕೆ ಸಿಲುಕಿದ್ದ ಗಾಜಾ ಪಟ್ಟಿಯಲ್ಲಿ ಪರಿಸ್ಥಿತಿ ದುಸ್ತರವಾಗಿದೆ. ಯಾಕಂದ್ರೆ ದಿನನಿತ್ಯದ ಆಹಾರಗಳ ಬೆಲೆ ಏಕಾಏಕಿ ಏರಿಕೆ ಕಂಡಿದೆ. ಕಳೆದ ಎರಡು ದಿನಗಳ ಹಿಂದೆ ಭಾರತದಲ್ಲಿ ಸಿಗುವ ಐದು ರೂಪಾಯಿ ಬಿಸ್ಕೆಟ್ ಪ್ಯಾಕೆಟ್ಗೆ ಗಾಜಾ ಪಟ್ಟಿಯಲ್ಲಿ ಬರೋಬ್ಬರಿ ಎರಡು ಸಾವಿರದ ನಾನೂರು ರೂಪಾಯಿ ಇದೆ. ಹೌದು, ಜಸ್ಟ್ ಒಂದು ಬಿಸ್ಕೆಟ್ನ ಮಾತು ಇದಲ್ಲ. ಸತತ ಯುದ್ಧದ ಪರಿಣಾಮ ಗಾಜಾ ಪಟ್ಟಿಯ ಮೇಲೆ ಬಿದ್ದಿದೆ. ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳ ಬೆಲೆ ಗಗನಕ್ಕೆ ಮುಟ್ಟಿದೆ. ಗಾಜಾದಲ್ಲಿ ಒಂದು ಕೆಜಿ ಉಪ್ಪಿಗೆ ಬರೋಬ್ಬರಿ ನಾನೂರ ತೊಂಬತ್ತೊಂದು ರೂಪಾಯಿ, ಒಂದು ಕೆಜಿ ಬೆಂಡೆಕಾಯಿ ಸಾವಿರದ ನೂರ ಆರು ರೂಪಾಯಿ, ಒಂದು ಕೆಜಿ ಟೊಮ್ಯಾಟೊ ಸಾವಿರದ ನೂರ ಆರು ರೂಪಾಯಿ, ಒಂದು ಕೆಜಿ ಬಾತುಕೋಳಿ ಮಾಂಸ ಏಳ್ನೂರ ಮೂವತ್ತೇಳು ರೂಪಾಯಿ ಹಾಗೂ ಒಂದು ಕೆಜಿ ಹಾಲಿನ ಪುಡಿ ರೇಟ್ ಎಂಟುನೂರ ಅರವತ್ತು ರೂಪಾಯಿ ಆಗಿದೆ. ದುಬಾರಿ ದುನಿಯಾ ಹಿಂದೆ Hamas. ಈ ರೀತಿ ಏಕಾಏಕಿ ಬೆಲೆ ಏರಿಕೆಗೆ Hamas ಉಗ್ರರೇ ಕಾರಣ ಅಂತ Israel ಆರೋಪಿಸಿದೆ. ಇದಕ್ಕೆ ಸೂಕ್ತ ಕಾರಣವನ್ನು ನೀಡಿರುವ Israel, ಯುದ್ಧ ಆರಂಭದಲ್ಲಿ ಗಾಜಾಗೆ ಕಳುಹಿಸಿದ ಎಲ್ಲ ಆಹಾರ ಪದಾರ್ಥಗಳ ಶೇಕಡ ಎಂಬತ್ತರಷ್ಟನ್ನು Hamas ಲೂಟಿ ಮಾಡಿದೆ. ಇದನ್ನೇ ಈಗ Hamas ಕಾಳಸಂತೆಯಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದೆ ಎಂದು ಆರೋಪಿಸಿದೆ. ಒಟ್ನಲ್ಲಿ ತಪ್ಪು Israel ಮಾಡಿದ್ದೋ ಅಥವಾ Hamas ಮಾಡಿದ್ದೇ ಆಗಿರಲಿ, ನಿತ್ಯ ನರಕ ಅನುಭವಿಸುತ್ತಿರೋದು ಮಾತ್ರ ಗಾಜಾ ಪಟ್ಟಿಯ ಸಾಮಾನ್ಯ ಜನ ಅನ್ನೋದೇ ವಾಸ್ತವ. Bureau report, Republic Kannada.
Israel ದಾಳಿಗೆ ನಲುಗಿ ಹೋಗಿರೋ ಆ ರಾಷ್ಟ್ರದಲ್ಲಿ ಹೊತ್ತಿನ ಊಟಕ್ಕೂ ಕೂಡ ಹಾಹಾಕಾರ ಸೃಷ್ಟಿಯಾಗ್ಬಿಟ್ಟಿದೆ. ಜಸ್ಟ್ ಒಂದು ಕೆಜಿ ಸಕ್ಕರೆಗೆ ಐದು ಸಾವಿರ ರೂಪಾಯಿ ಇದ್ರೆ ಒಂದು ಬಿಸ್ಕೆಟ್ ಪ್ಯಾಕೆಟ್ ದರ ಎರಡು ಸಾವಿರಕ್ಕಿಂತಲೂ ಹೆಚ್ಚಾಗಿದೆ. ಗಾಜಾಪಟ್ಟಿ ಜನರ ಗೋಳಿನ ಕತೆ ಹೇಳತಿರದಂತಾಗಿದೆ.
ಗಾಜಾ ಪಟ್ಟಿಯಲ್ಲಿ ಜನರ ನೋವಿನ ಕತೆ. ಬಡವರ ಕೈಗೆ ಸಿಗದ ದುಬಾರಿ ಮಾರುಕಟ್ಟೆ. Israel Hamas ನಡುವೆ ಯುದ್ಧ ಶುರುವಾಗಿ ವರ್ಷಗಳೇ ಕಳೆದಿವೆ. ಯುದ್ಧದ ಸಂಕಷ್ಟಕ್ಕೆ ಸಿಲುಕಿದ್ದ ಗಾಜಾ ಪಟ್ಟಿಯಲ್ಲಿ ಪರಿಸ್ಥಿತಿ ದುಸ್ತರವಾಗಿದೆ. ಯಾಕಂದ್ರೆ ದಿನನಿತ್ಯದ ಆಹಾರಗಳ ಬೆಲೆ ಏಕಾಏಕಿ ಏರಿಕೆ ಕಂಡಿದೆ. ಕಳೆದ ಎರಡು ದಿನಗಳ ಹಿಂದೆ ಭಾರತದಲ್ಲಿ ಸಿಗುವ ಐದು ರೂಪಾಯಿ ಬಿಸ್ಕೆಟ್ ಪ್ಯಾಕೆಟ್ಗೆ ಗಾಜಾ ಪಟ್ಟಿಯಲ್ಲಿ ಬರೋಬ್ಬರಿ ಎರಡು ಸಾವಿರದ ನಾನೂರು ರೂಪಾಯಿ ಇದೆ. ಹೌದು, ಜಸ್ಟ್ ಒಂದು ಬಿಸ್ಕೆಟ್ನ ಮಾತು ಇದಲ್ಲ. ಸತತ ಯುದ್ಧದ ಪರಿಣಾಮ ಗಾಜಾ ಪಟ್ಟಿಯ ಮೇಲೆ ಬಿದ್ದಿದೆ. ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳ ಬೆಲೆ ಗಗನಕ್ಕೆ ಮುಟ್ಟಿದೆ. ಗಾಜಾದಲ್ಲಿ ಒಂದು ಕೆಜಿ ಉಪ್ಪಿಗೆ ಬರೋಬ್ಬರಿ ನಾನೂರ ತೊಂಬತ್ತೊಂದು ರೂಪಾಯಿ, ಒಂದು ಕೆಜಿ ಬೆಂಡೆಕಾಯಿ ಸಾವಿರದ ನೂರ ಆರು ರೂಪಾಯಿ, ಒಂದು ಕೆಜಿ ಟೊಮ್ಯಾಟೊ ಸಾವಿರದ ನೂರ ಆರು ರೂಪಾಯಿ, ಒಂದು ಕೆಜಿ ಬಾತುಕೋಳಿ ಮಾಂಸ ಏಳ್ನೂರ ಮೂವತ್ತೇಳು ರೂಪಾಯಿ ಹಾಗೂ ಒಂದು ಕೆಜಿ ಹಾಲಿನ ಪುಡಿ ರೇಟ್ ಎಂಟುನೂರ ಅರವತ್ತು ರೂಪಾಯಿ ಆಗಿದೆ.
ದುಬಾರಿ ದುನಿಯಾ ಹಿಂದೆ hamas. ಈ ರೀತಿ ಏಕಾಏಕಿ ಬೆಲೆ ಏರಿಕೆಗೆ hamas ಉಗ್ರರೇ ಕಾರಣ ಅಂತ israel ಆರೋಪಿಸಿದೆ. ಇದಕ್ಕೆ ಸೂಕ್ತ ಕಾರಣವನ್ನು ನೀಡಿರುವ israel, ಯುದ್ಧ ಆರಂಭದಲ್ಲಿ ಗಾಜಾಗೆ ಕಳುಹಿಸಿದ ಎಲ್ಲ ಆಹಾರ ಪದಾರ್ಥಗಳ ಶೇಕಡ ಎಂಬತ್ತರಷ್ಟನ್ನು hamas ಲೂಟಿ ಮಾಡಿದೆ. ಇದನ್ನೇ ಈಗ hamas ಕಾಳಸಂತೆಯಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದೆ ಎಂದು ಆರೋಪಿಸಿದೆ. ಒಟ್ನಲ್ಲಿ ತಪ್ಪು israel ಮಾಡಿದ್ದೋ ಅಥವಾ hamas ಮಾಡಿದ್ದೇ ಆಗಿರಲಿ, ನಿತ್ಯ ನರಕ ಅನುಭವಿಸುತ್ತಿರೋದು ಮಾತ್ರ ಗಾಜಾ ಪಟ್ಟಿಯ ಸಾಮಾನ್ಯ ಜನ ಅನ್ನೋದೇ ವಾಸ್ತವ. Bureau report, Republic Kannada.